ಕ್ಯಾಂಟೀನಲ್ಲಿ ಸಿಗರೇಟ್ ಸಿಗುತ್ತೆ, ಬೀಡಿ ಸಿಗುತ್ತೆ, ಬಜ್ಜಿ ಸಿಗುತ್ತೆ, ಕಾಫಿ, ಟೀ ಎಲ್ಲ ಸಿಗುತ್ತೆ ಅಲ್ಲಿ.
ಹ್ಮ್
ಐರಾವತದಲ್ಲಿ ನಾನು ಇದು ಮಾಡ್ತಾ ಇದ್ದಲ್ಲ, ಈಗ ಹಿಂಗಾಗೋದಿಲ್ಲ ನನ್ನ.
ಬೇಲ್ ಆಗ್ಬೇಕಂದ್ರೆ ಅವ್ರ ವರ್ತನೆ ಮೇಲೂ ಕೂಡ ಡಿಪೆಂಡ್ ಆಗಿದೆ.
ಹಾ, ಚೇರ್ ಮೇಲೆ ಕೂತ್ಕೊಳ್ಳೋದು, ಕಾಲ್ ಮೇಲೆ ಕಾಲು ಹಾಕೊಂಡಿರೋದು, ಹೊಡೆಯೋದು ಬಡಿಯೋದು ಮಾಡೋದು ಇದೆಲ್ಲ ಇತ್ತಂದ್ರೆ it goes against him.
ಹಾ ಹಾ ಮಧ್ಯದ ಬೆರಳು ತೋರಿಸಿರುವಂತದ್ದು ಅದು ಕೂಡ ಬೇಲ್ಗೆ ಸಮಸ್ಯೆ ಆಗುವ,
ವರ್ಷನೂ ಆಗ್ಬೋದು ಅಥವಾ ಅವನ ಲಕ್.
ಜೀವಾವಧಿ ಶಿಕ್ಷೆ ಆಗುವಂತ ಅಪರಾಧನ ಇದು.
ಇದೆರಡು ಬಹಳ ಡೇಂಜರಸ್ ಸೆಕ್ಷನ್ಸ್. ಅವ್ನು ಜೈಲಲ್ಲೇ ಸಾಯ್ಬೇಕು ಅಷ್ಟೇ.
ದರ್ಶನ್ಗೂ ಆತರ ಆಗ್ಬೋದಾ ಸರ್? ಬೇಲೆ ಸಿಕ್ಕದೆ ಹೋದ್ರೆ
ಬೇಡ, ಹಂಗಾಗೋದು ಬೇಡ, because ಅವನು ಕನ್ನಡಿಗ ಅವನು.
ದರ್ಶನ್ಗೆ ಈಗ ಒಬ್ಬೊಬ್ರು ಕಾನೂನು ವಿಶ್ಲೇಷಕರು ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಇರುವಂತದ್ದು. ದರ್ಶನ್ಗೆ ಬೇಲ್ ಆಗುತ್ತೆ ಅಂತ ಒಬ್ರು ಹೇಳಿದ್ರೆ, ಇನ್ನು ಕೆಲವರು ಬೇಲ್ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ತಮ್ಮ ಪ್ರಕಾರ ದರ್ಶನ್ ಬೇಲ್ ಆಗುತ್ತಾ ಅಥವಾ ಹೇಗೆ ಅಂತ ಸರ್?
ನೋಡಿ, ಮನುಷ್ಯ ಒಂದ್ ದಿವಸ ಜೈಲಿಗೆ, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು ಅನ್ನೋದು ಒಂದು ಪ್ರತೀತಿ ಇದೆ, ಹೌದಾ?
ಹ್ಮ್ ಹ್ಮ್ ಹೌದು ಸರ್.
ಈಗ ನಾವು ಜೈಲಿಗೆ ಹೋಗ್ತೀವಿ, it's not a this thing. ಅದು ಸರ್ಕಾರಿ ಜೈಲು ಇರುತ್ತೆ, ಅದು ಅದೇ ಪ್ರೈವೇಟ್ ಜೈಲಲ್ಲ, ಅದು ಹೊರದೇಶಗಳಲ್ಲಿ ಇದ್ದಂಗೆ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಎಸ್. ಹ್ಮ್
ನಮಗೆ ಓದೋಕ್ಕೆ ಪೇಪರ್ ಕೊಡ್ತಾರೆ ನಮಗೆ, ಹೌದಾ?
ಹ್ಮ್
ನಾನು ನೋಡೋದಕ್ಕೆ ಟಿ ವಿ ಕೊಡ್ತಾರೆ, ಹೌದಾ?
ಹ್ಮ್
ಮತ್ತೆ ಮಾತಾಡಬೇಕು ಅಂದರೆ ಫೋನ್ ಕೊಡ್ತಾರೆ ನಮಗೆ. ಇಷ್ಟೆಲ್ಲ ವ್ಯವಸ್ಥೆಗಳು ಭಾಳ ಚೆನ್ನಾಗಿದ್ದಾವೆ ಅಲ್ಲಿ, ಎಲ್ಲಿ ಜೈಲಲ್ಲಿ. ನಾವು ಸುಮ್ಮನೆ ಅವ್ರಿವ್ರಿಗೂ ಹೇಳೋದಷ್ಟೇ. ಈಗ ಜೈಲು ವಾಸ ಅಂದರೆ ಇವು ಏನೋ ಭಾಳ ಇಲ್ಲಿ ಹೊಡಿತಾರೆ ಬಡಿತಾರೆ, ಯಾರು ಮುಟ್ಟಲ್ಲ ನಿಮಗೆ.
ಹ್ಮ್ ಹ್ಮ್
ಒಬ್ಬನು ಜೈಲ್ ಅಥಾರಿಟೀಸು ಯಾರು ಮುಟ್ಟಲ್ಲ ನಿಮಗೆ. ಆದರೆ ರೆಸ್ಟ್ರಿಕ್ಷನ್ಸ್ ಹಾಕ್ತಾರೆ ಅಷ್ಟೇ, ಮಾಡಬೇಡ್ರಿ ನೀವು ಹೀಗೆ ಅಂತ ಹೇಳಿದೆ.
ಹಾ ಹ್ಮ್
ಅಲ್ಲಿ ಕೇಳಿದ್ರೆ ಅಲ್ಲಿ ಕ್ಯಾಂಟೀನಲ್ಲಿ ಸಿಗರೇಟ್ ಸಿಗುತ್ತೆ, ಬೀಡಿ ಸಿಗುತ್ತೆ, ನಿಮ್ಗೆ ಏನು ಬೇಕು ಬಜ್ಜಿ ಸಿಗುತ್ತೆ, ಕಾಫಿ ಟೀ ಎಲ್ಲ ಸಿಗುತ್ತೆ ಅಲ್ಲಿ ಕ್ಯಾಂಟೀನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಏನು ಸಾಯಂಕಾಲದವ್ರು ಅದನ್ನೆಲ್ಲ ತಿನ್ಬೋದು. ಮನೆ ಇವ್ರ ಊಟನೂ ಚೆನ್ನಾಗಿರುತ್ತೆ.
ಹ್ಮ್
ಮುದ್ದೆ ತಿನ್ಬಿಟ್ರೆ ಈಗ ದೇವೇಗೌಡರು ಇಲ್ವಾ, ಈಗ ತೊಂಬತ್ತೆರಡು ವರ್ಷ ಆದ್ರೆ ಅವ್ರು ಮುದ್ದೆನೇ ತಿಂತಾರೆ.
ಹ್ಮ್ ಹ್ಮ್
ಹೌದು, ಮುದ್ದೆ ನೀನು ಡೈಲಿ ತಿನ್ನು, ಚೆನ್ನಾಗೇ ಇರ್ತೀಯ.
ಹ್ಮ್
ಡಯಾಬಿಟಿಸ್ ಗಿಯಾಬಿಟಿಸ್ ಎಲ್ಲ ಕಡಿಮೆ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್
ಹೀಗೆ ಆ ಇದರಿಂದ ಒಂದು ಏನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಒಂದು ಸ್ವಲ್ಪ ದುಃಖ ಎಲ್ಲ ಇರುತ್ತೆ.
ದರ್ಶನ್ಗೆ
ಇಷ್ಟ ಐರಾವ ಇದರಲ್ಲಿ ಐರಾವತದಲ್ಲಿ ನಾನು ಇದು ಮಾಡ್ತಾ ಇದ್ದಲ್ಲ, ಈಗ ಹಿಂಗಾಗೋದಿಲ್ಲ ನನ್ನ ಅಂತ ಹೇಳಿದ್ರೆ ಇರುತ್ತೆ.
ಸ್ಥಿತಿ ಅಂತ. ಹೌದು ಸರ್,
ಅಲ್ಲಿ ನೋಡಿದ್ರೆ ಪ್ರೇಯಸಿ ಅವಳು ಜೈಲಲ್ಲಿದ್ದಾಳೆ, ಇಲ್ಲಿ ಇವನು ಜೈಲಲ್ಲಿದ್ದಾನೆ, ಇವನು ನಂಬ್ಕೊಂಡಿರೋರು ಸುಮಾರು ಹದಿನಾರು ಹದಿನೈದು ಹದಿನೈದು ಹದಿನಾರು ಜನ ಜೈಲು.
ಹೌದು,
ಇದೆಲ್ಲ ಸ್ವಲ್ಪ ಪ್ರಸ್ತಾವ ಬರೀ ಇವನಿಗೆ ಮಲಗುವಾಗೆಲ್ಲ ಬರುತ್ತೆ.
ಜೈಲು. ಹೌದು ಸರ್. ಸರ್, ಇದು ಬೇಲ್ ಆಗುತ್ತಾ ಆಗಲ್ವಾ ಅಂತ ಸರ್ ದರ್ಶನ್ಗೆ?
ಆಗ ಆಗತ್ತೆ, ಬೇಲ್ ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ.
ಎಷ್ಟು ತಿಂಗಳು ಅಥವಾ ಎಷ್ಟು ದಿನ, ವರ್ಷನಾ ಸರ್?
Bail is a must.
ವರ್ಷನಾ ಅಥವಾ ತಿಂಗಳ ಸರ್ ಬೇಲ್?
ವರ್ಷನೂ ಆಗ್ಬೋದು, ಆರು ತಿಂಗಳು ಆಗ್ಬೋದು.
ಓ ಓಕೆ.
ಇಲ್ಲಾಂದ್ರೆ ಟ್ರಯಲಲ್ಲಿ ನೋಡಬೇಕು, ಟ್ರಯಲಲ್ಲಿ ಹೇಗೆ behave, the conduct of the accused person is most important at the time of trial.
ಹ್ಮ್ ಹ್ಮ್ ಹ್ಮ್
ಅವ್ನು ಹೇಗೆ ಬಿಹೇವ್ ಮಾಡ್ತಾನೆ ಅಂತ ಹೇಳಿದೆ. ಯಾಕಂದ್ರೆ ಈಗ ಅಂಡರ್ ಟ್ರಯಲ್ ಪ್ರೆಸಿಡೆಂಟ್ ಆಗೋದ್ರಿಂದ ಅವನು ಸೆಂಟರ್ ಅಲ್ಲಿ ಇದು ನೋಡಬೇಕು.
ಹ್ಮ್
ಆಮೇಲೆ ಕೆಪ್ಪ ಏ ನನಗೆ ಟಿ ವಿ ತಗೊಂಡ್ಕೊಡು ಎರಡು ಮೂರು ದಿವಸದಲ್ಲಿ ಅಂತ ಹೇಳೋದು. ಅದೆಲ್ಲ ಇವನಿಗೆ ನಮ್ಮ ಹೆಂಡತಿ ಬರೋ ದಿನಾಗ್ಲೂ ಬರ್ತಾಳೆ, ಅವಳು ಹೋಗ್ತಾಳೆ. ಅದಕ್ಕೆ This all not not concern.
Sir, ಈಗ ಬೇಲ್ ಆಗ್ಬೇಕಂದ್ರೆ ಅವ್ರ ವರ್ತನೆ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ sir.
ಹಾಂ, Conduct of the accused person is most important for the jail authority.
Okay.
Jail authorities ಒಂದು ಬುಕ್ಕೇ ಇರುತ್ತೆ ಕಾಂಡಕ್ಟ್.
ಹಾಂ ಹಾಂ.
ಈಗ ನಾ ಓ ನಾವು ಅಂತ ಹೇಳಿದ್ರೆ ನಮ್ಮದೊಂದು ನಂಬರ್ ಇರುತ್ತೆ. ಆ ನಂಬರಲ್ಲಿ ನಮ್ಮ ಹೆಸರೆಲ್ಲ ಬರೆದ್ರೆ ನಮ್ಮದು ಕಾಂಟ್ಯಾಕ್ಟ್ ಬರೀತಾರೆ.
ಹ್ಮ್ ಹ್ಮ್. ಹ್ಮ್.
ಹೌದಪ್ಪ, ಇವನು ಒಳ್ಳೆಯವನೇ, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾನಂತೆ.
ಓಕೆ. ಓಕೆ.
ಈಗ ಜೈಲ್ ಅಥಾರಿಟೀಸ್ ನೋಡ್ತಾರೆ, ಯಾರ್ದು ಈ ಒಂದು the person said to be Darshan.
Darshan.
ದರ್ಶನ್ದು ಮೊನ್ನೆ ಎಲ್ಲ ಫೋಟೋ ನಾನು ಹೇಳ್ತಲ್ಲ ನಮ್ಮ ಪರಪ್ಪನ ಅಗ್ರಹಾರದಲ್ಲಿ, ಇದೆಲ್ಲ conduct, it goes against the conduct.
ಹ್ಮ್.
Chair ಮೇಲೆ ಕೂತ್ಕೊಂಡಿರೋದು, ಕಾಲ್ ಮೇಲೆ ಕಾಲು ಹಾಕೊಂಡಿರೋದು, ಹೊಡೆಯೋದು ಬಡಿಯೋದು ಮಾಡೋದು, ಇದೆಲ್ಲ ಇತ್ತು ಅಂದರೆ it goes against him.
ಓ. ಹಾಂ ಹಾಂ ಹಾಂ. ಬೇಲ್ಗೆ ಸಮಸ್ಯೆ ಆಗುತ್ತೆ ಅಂತ.
ಬೇಲಿಗೆ ಸಮಸ್ಯೆ ಆಗೋಗ್ಬಿಡುತ್ತೆ.
ಸರ್, ಈಗ ಮಧ್ಯದ ಬೆರಳು ತೋರಿಸಿರುವಂಥದ್ದು ಅದು ಕೂಡ ಬೇಲ್ಗೆ ಸಮಸ್ಯೆ ಆಗುವಂಥದ್ದು ಘಟನೆನಾ?
ಅದು ಕಾಂಡಕ್ಟ್ ಆಫ್ the accused, ಅದಕ್ಕೂ ಸ್ವಲ್ಪ ಹಿಟ್ ಆಗುತ್ತೆ ಅದು.
ಓ ಹೋ.
It will hit because most of the points ಅಲ್ಲಿ ತಗೊಳ್ಳೋವಾಗ ಈ ಬೆರಳೆಲ್ಲ ತೋರಿಸ್ತಾರಲ್ಲ ನೋಡಿ ಸ್ವಾಮಿ, ನಾ ಪ್ರಾಸಿಕ್ಯೂಷನ್ ತಗೊಳ್ತಾರೆ, ಅವ್ನ ಜೈಲಲ್ಲಿ ಇದೆಲ್ಲ ಬ ಸೆಂಟರ್ ಬೆರಳು, what it means, it means ಅಂತ ಹೇಳಿದ್ರೆ ಗೊತ್ತಾ ಹೇಳ್ತಾರೆ.
ಹ್ಮ್ ಹ್ಮ್ hmm
ಆಗ ಪ್ರಾಸಿಕ್ಯೂಷನ್ ಹಾಗೆಲ್ಲ ಹೇಳ್ತಾರೆ.
ಹ್ಮ್
ಆದ್ದರಿಂದ ಬೇಲ್ ರಿಜೆಕ್ಟ್ ಆದ್ರೂ ಈಗ ಬೇಲ್ಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಹ್ಮ್
What basis they they are going to make, because there are witnesses against him.
Hmm
Witnesses for one sixty four ಅಲ್ಲಿ ಇದ್ದಾರೆ, ವಿಟ್ನೆಸಸ್ ಆಫ್ ಮೆಟೀರಿಯಲ್ ಎವಿಡೆನ್ಸ್ ಇದ್ದಾರೆ, ಡಾಕ್ಯುಮೆಂಟರಿ ಎವಿಡೆನ್ಸ್ ಇದ್ದಾರೆ, ಮತ್ತು ಇದು ಟೆಕ್ನಿಕಲ್ ಎವಿಡೆನ್ಸ್ ಇದೆ, ಆಮೇಲೆ ಡಿಜಿಟಲ್ ಎವಿಡೆನ್ಸ್ ಇದೆ.
ಹ್ಮ್ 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 ಹ್ಮ್
ಬಹಳಷ್ಟು ಎವಿಡೆನ್ಸ್ಗಳು ಇವನ ಮೇಲೆ, ದರ್ಶನ್ ಮೇಲೆ ಬಂದಿದೆ.
ಹ್ಮ್
ಇದರಿಂದ ನೋಡಬೇಕಾದ್ರೆ ವರ್ಷನೂ ಆಗ್ಬೋದು ಅಥವಾ ಅವನ ಲಕ್ಕು.
ಹ್ಮ್
ಯಾಕಂತ ಹೇಳಿದ್ರೆ ಅವಳ ಹೆಂಡತಿ ವಿಜಯಲಕ್ಷ್ಮಿ ಅಲ್ಲಿ ಕೊಲ್ಲೂರಿಗೆ ಹೋಗೋದು, ಮತ್ತು ಇದು
ಹ್ಮ್ ಹ್ಮ್. ದೇವಸ್ಥಾನಗಳಿಗೆ ಸರ್.
ಗೌಹಾತಿಗೆ ಹೋಗೋದು ಎಲ್ಲ ಕಡೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಇದ್ರ ಮೇಲೆ ನೋಡಬೇಕು, it is left to him God's.
hmm hmm. Okay okay sir. Sir, ಇನ್ನು ದರ್ಶನ್ಗೆ ಕೆಲವರು ವಿಶ್ಲೇಷಣೆ ಮಾಡೋ ಪ್ರಕಾರ ದರ್ಶನ್‌ಗೆ ಜೀವಾವಧಿ ಶಿಕ್ಷೆ ಆದ್ರೂ ಕೂಡ ಆಗ್ಬೋದು ಅಂತ ಹೇಳಿ ಈಗಾಗಲೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿರುವಂತದ್ದು. ಆ ಥರದ್ದು ಏನಾದ್ರು ಚಾನ್ಸ್ ಇದೆಯಾ? ಜೀವಾವಧಿ ಶಿಕ್ಷೆ ಆಗುವಂತ ಅಪರಾಧನ ಇದು ಚಾನ್ಸ್ ಇದೆಯಾ ಅಂತ ಹೇಳಿ ಸರ್.
ಹಾಂ, ಯಾಕಂತ ಹೇಳಿದ್ರೆ case of kidnapping, kidnapping for the purpose of what, purpose of for murder ಅಂತ ಹೇಳಿದೆ.
ಹ್ಮ್.
ಇದೆರಡು ಬಹಳ ಡೇಂಜರಸ್ ಸೆಕ್ಷನ್ಸ್ಗಳೆರಡು.
ಓ ಓಕೆ.
ಯಾವುದು ತ್ರೀ ಸಿಕ್ಸ್ಟಿ ಫೈವ್ ಮತ್ತು ಇದು ತ್ರೀ not two ಇದೆಯಲ್ಲ, three nought two the punishment goes up to the death sentence, up to thirty years ಹೋಗುತ್ತೆ, ಟ್ವೆಂಟಿ ಇಯರ್ಸ್ ಹೋಗುತ್ತೆ, ಫಿಫ್ಟೀನ್ ಇಯರ್ಸ್ ಹೋಗುತ್ತೆ, ಟೆನ್ ಇಯರ್ಸ್ ಹೋಗುತ್ತೆ, ಹೀಗಿದೆ.
ಹ್ಮ್ ಹ್ಮ್ oh. ಹ್ಮ್. ಓ.
It depends upon the evidences that has been collected by the investigating officer.
ಹ್ಮ್
ಈಗ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದರಲ್ಲಿ ಸಾಕಷ್ಟು ಅವನು ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾನೆ, like Chandan said to be.
hmm hmm ಹ್ಮ್
ಈಗ ಅದನ್ನು ನಾನು ನಾಳೆ ದಿವಸ ಪ್ರಾಸಿಕ್ಯೂಷನ್ ಅವರು they will tell before the court. ಹೀಗೆಲ್ಲ ಇವನ ಮೇಲೆ ಅಪವಾದಗಳಿದ್ದು ಇದ್ರ ಬಗ್ಗೆ ನಾವು ಇಷ್ಟೆಲ್ಲ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಹ್ಮ್.
ಈಗ ಇವನಿಗೆ ನಾಳೆ ದಿವಸ ಹೇಳ್ತಾರೆ ಜಡ್ಜ್ಮೆಂಟ್ ಸಮಯದಲ್ಲಿ, ಇವನಿಗೆ ಡೆತ್ ಸೆಂಟೆನ್ಸ್ ಇಲ್ಲದ್ರೆ ಬೇರೆ ಇಲ್ಲೇ ಇಲ್ಲ. ಡೆತ್ ಸೆಂಟೆನ್ಸ್ ಇಲ್ಲದೆ ಇದ್ದರೆ ಇವನಿಗೆ ಸುಮಾರು ಇಪ್ಪತ್ತು ವರ್ಷ ಇವನಿಗೆ ಇದೇ ಇರಬೇಕು ಜೈಲು ವಾಸನೆ.
ಓ. ಜೈಲುವಾಸ.
ಹೌದು, ಅವಕಾಶ ಏನು ಇದೆ.
ಆ ಥರನೂ ಅವಕಾಶ ಇದೆಯಾ ಸರ್? ಇಪ್ಪತ್ತು ವರ್ಷ ಆದ್ರೂ ಆಗ್ಬೋದು. ಓ.
ಯಾಕಂದರೆ ಶ್ರದ್ಧಾನಂದ ಸ್ವಾಮಿ ಅಂತ ಹೇಳಿದೆ ಜೈಲಲ್ಲಿದ್ದ, ಅದು ಬಹಳ ಜನಕ್ಕೆ ಗೊತ್ತದು.
ಹ್ಮ್ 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 ಹ್ಮ್
ಅದಕ್ಕಂದರೆ ಇದು ಆ ನೇಪಾಳದವ್ರದ್ದು ಕೇಸ್ ಆಯಿತು.
ಹ್ಮ್
ಆ ಇದರಲ್ಲಿ ಅವನಿಗೆ ಕನ್ವಿಕ್ಷನ್ ಆಗೋಯ್ತು ಹೈಕೋರ್ಟಲ್ಲಿ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ಗೆ ಹೋದ, ಸುಪ್ರೀಂ ಕೋರ್ಟಲ್ಲಿ ಡೆತ್ ಸೆಂಟೆನ್ಸ್ ಕನ್ಫರ್ಮ್ ಆಗೋಯ್ತು.
ಹ್ಮ್
ಆಗ ಅಷ್ಟೊತ್ತಿಗೆ ಅವನಿಗೆ ಏಜು ಸ ಕ್ರಾಸ್ ಸೆವೆಂಟಿ ಇಯರ್ಸ್.
ಹ್ಮ್
ಆಗ ಅವನೇನು ಮಾಡ್ದ, he made a representation to the President of India. President of India ಏನು ಮಾಡಿದ್ರು ಆಗ, ಹೌದು ಅವನಿಗೆ ಎಷ್ಟು ವರ್ಷ, ಎಪ್ಪತ್ತೈದು ವರ್ಷ ಆಗೋಗ್ಬಿಟ್ಟಿದೆ, ಇನ್ನೇನು ಸತ್ತೋಗ್ಬಿಡ್ತಾನೆ, ಅವನು ಜೈಲಲ್ಲೇ ಸಾಯ್ಬೇಕು ಅಷ್ಟೇ, ಬೇರೆ ಕಡೆ ಅವನು ಬೇಲ್ ಸಿಗುವ ಸಿಕ್ಕೊಡಲ್ಲ,
ಸೊ ದರ್ಶನ್ಗೂ ಆ ಥರ ಆಗ್ಬೋದಾ ಸರ್? ಬೇಲೆ ಸಿಕ್ಕದೆ
ಬೇಡ, ಹಂಗಾಗೋದು ಬೇಡ, because ಅವನು ಕನ್ನಡಿಗ, ಅವನು ಕನ್ನಡ ಒಂದು ಇದು ಇದಕ್ಕೋಸ್ಕರ ಬಹಳ ಇದು ಮಾಡಿದ್ದಾನೆ. ಆದರೆ ಅಷ್ಟೆಲ್ಲ ಆಗ ಆಗೋದು ಬೇಡ ಅಂತ ನಮಗೂ ಇರುತ್ತೆ. ಆದರೆ ದರ್ಶನ್ಗೆ ಒಂದು ಇಂಪ್ರಿಸನ್ಮೆಂಟ್ ಆಗ್ಬೋದು, ಲೈಫ್ ಇಂಪ್ರಿಸನ್ಮೆಂಟ್ ಆಗ್ಬೋದು.
ಆಗ್ಬೋದು.
ಅದಕ್ಕೆ ಅವನು ಹೈಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಆಮೇಲೆ he made an appeal to the President of India ಮಾಡ್ಬೋದು. ಆಗ ಯಾರ್ಯಾರು ಒಂದೊಂದು ಸ್ಟೇಜಲ್ಲೂ ಒಂದೊಂದು ಥರ ಡಿಫ್ರೆಂಟ್ ಆಗ್ಬಿಡುತ್ತೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.